ಹಾಯ್ ಎಲ್ಲರಿಗೂ, ವ್ಲಾಗ್ ವಿತ್ ವಿಜಯ ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಬರ್ರಿ ಇವಾಗ ಸ್ಕೂಲ್ ಸ್ಟಾರ್ಟ್ ಆಯ್ತು ನೋಡ್ರಿಪ್ಪ. ಮಕ್ಕಳು ಬುಕ್ಸ್ ಎಲ್ಲ ಕವರ್ ಹಾಕೋದು ನಡ್ದದ ನನ್ನ ಕೆಲಸ. ಬುಕ್ಸ್ ಎಲ್ಲ ತೊಗೊಂಬಂದೆ ಹೋಗಿ. ಇವಾಗ ಏನು ರೀ ಎಲ್ಲ ನೋಟ್ಬುಕ್ಕಿಗೆ ಹಾಕಬೇಕು, ಟೆಕ್ಸ್ಟ್ ಬುಕ್ಕಿಗೆ ಹಾಕಬೇಕು. ಒಂದು ಒಂದೂವರೆ ಡಜನ್ ನೋಟ್ಬುಕ್ ಇರ್ತಾವೆ, ಮತ್ತು ಟೆಕ್ಸ್ಟ್ ಬುಕ್ ಬೇರೆ, ಅಷ್ಟು ಹಾಕಬೇಕಲ್ರಿ. ಇಬ್ಬರು ಮಕ್ಕಳು, ಸೊ ಇಬ್ರದ್ದು ಹಾಕಬೇಕು. ಹಾಗಾಗಿ ಸೊ ಸ್ವಲ್ಪ ಸೊ ಸ್ವಲ್ಪ ಹಾಕ್ತಿರ್ತೀನಿ. ಒಂದೇ ದಿನ ನಾನು ಇದು ಮಾಡ್ಲಿಕ್ಕೆ ಹೋಗಂಗಿಲ್ಲ. ಒಂದು ದಿನಕ್ಕೆ ಒಂದು ಐದಾರು ಐದಾರು ಹಿಂಗೆ ನನಗೆ ಹೆಂಗೆ ಕ ಇದು ಇರ್ತದೆ ಟೈಮ್ ಹಂಗೆ ಮಾಡ್ತೀನಿ ನಾನು. ಮನೆ ಕೆಲಸ ಮಾಡಿಕೊಂಡು ಅದ್ರ ಜೊತೆ ಇವನು ಎಲ್ಲ ಮಾಡ್ಕೊಂಡು ಹೋಗ್ತಿರ್ತೀನಿ. ಎಲ್ಲರೂ ಹಿಂಗೆ ಹಾಕ್ತಿರ್ತೀರಿ ಅನ್ಕೋತೀರಿ ಇದನ್ನು ಕವರ್. ನಾವೆಲ್ಲ ಸಣ್ಣವರಿದ್ದಾಗ ಇದು ನ್ಯೂಸ್ ಪೇಪರ್ಲೆಲ್ಲ ಹಿಂಗೆ ಹಾಕೋತಿದ್ವಿ ನೋಡಿರಿ. ಇವಾಗೆಲ್ಲ ಕವರು ಮತ್ತು ಅದ್ರ ಕವರಲ್ಲೊಳಗೆ ಎಷ್ಟು ವೆರೈಟಿ ಸಿಗ್ತಾವೆ ಇವಾಗ ಈ ಟೆಕ್ಸ್ಟ್ ಬುಕ್ಕಿಗೆಲ್ಲ ಹಾಕ್ಬೇಕಂದ್ರೆ ನೋಡಿರಿ. ಇವಾಗ ನಾನು ಹಿಂಗೆ ಇದನ್ನು ಮಾಡ್ಕೋತೀನಿ. ಆಮೇಲೆ ಎಡ್ಜ್ ಈ ಕಡೆ ಮೂಲಿ ಕಟ್ ಮಾಡ್ಕೊಂಡು ಮಡಿಚಿ ಹಾಕಿಬಿಡ್ತೀನಿ. ಯಾರ್ಯಾರು ಹೆಂಗೆ ಹಾಕ್ತೀರಿ ಅಂತ ಕಮೆಂಟ್ ಮಾಡಿ ತಿಳಿಸ್ರಿ ಕವರ್ನ. ಅಂದ್ರೆ ಬುಕ್ಕಿಗೆ ಕವರ್ ಹಾಕೋದು ಒಂದು ಮೆಥಡ್ ಅಲ್ಲ, ಕೆಲವೊಬ್ಬರು ಬೇರೆ ಬೇರೆ ರೀತಿಯಿಂದನೂ ಹಾಕ್ತಿರ್ತಾರೆ. ನಾ ಮೊದಲಿಂದ ಹಿಂಗೆ ಹಾಕ್ತಿದ್ದೆ ನನ್ನ ಬುಕ್ಸಿಗೆಲ್ಲ, ನಾನು ಸ್ಕೂಲ್ ಕಾಲೇಜಿಗೆ ಹೋಗ್ಬೇಕಾದ್ರೆ. ಹಾಗಾಗಿ ಈಗ ಮಕ್ಕಳಿಗೂ ಹಂಗೆ ಹಾಕ್ಲತ್ತೀನಿ ನೋಡಿರಿ. ಕೆಲವೊಂದು ಸರಿ ಹೆಂಗೆ ಆಗ್ತದೆ, ಹಿಂಗೆ ಮಡಿಸ್ಬೇಕಾದ್ರೆ ಒಮ್ಮೊಮ್ಮೆ ಒಳಗಿನ ಬ ಪೇಪರ್ಸು ಹಿಡಿದು ಬಿಟ್ಟಿರ್ತೀನಿ. ನೋಡಿ ಸಾವಕಾಶಾಗಿ ಹಾಕಬೇಕಾಗ್ತದೆ. ಈಗ ನೋಡಿರಿ ಹಿಡ್ಕೊಂಡೆ ಹಿಂಗೆ. ಅದೇನಾಗ್ತದೆ ಮತ್ತೆ ತೆಗೆಯೋದು ಮತ್ತೆ ಹಾಕೋದು ಅಂದ್ರೆ ಕಷ್ಟ ಆಗ್ತದೆ. ಹಾಕ್ಬೇಕಾದ್ರೆ ಸ್ವಲ್ಪ ನೋಡಿ ನಿಧಾನಾಗಿ ಹಾಕ್ಕೊಂಡ್ರೆ ಚಲೋ ಇರ್ತದೆ ನೋಡಿರಿ. ಕೆಲವೊಂದು ಕವರು ಚಲೋ ಇರ್ತಾವೆ, ಅಂದ್ರೆ ಒನ್ ಇಯರ್ ಚಲೋ ಇರ್ತದೆ, ಏನೂ ಆಗಂಗಿಲ್ಲ. ಕೆಲವೊಂದು ಹೆಂಗಂದ್ರೆ ಚಲೋ ಇರಂಗಿಲ್ಲ, ಒಂದು ಆರು ತಿಂಗಳಿಗೆಲ್ಲ ಕವರೆಲ್ಲ ಕಿತ್ಕೊಂಡು ಬಂದುಬಿಟ್ಟಿರ್ತವೆ. ಹಾಗಾಗಿ ನಾನು ಭಾಳ ಹಿಂಗೆ ತಲೆ ಕೆಡ್ಸ್ಕೊಳಿಕ್ಕೆ ಹೋಗಂಗಿಲ್ಲ. ನನಗೆ ಹೆಂಗೆ ಕಂಫರ್ಟ್, ನನಗೆ ಹೆಂಗೆ ನಾ ಹೆಂಗೆ ಹಾಕ್ತಿದ್ದೆ ನಾ ಹಂಗೆ ಹಾಕಿಬಿಟ್ಟಿರ್ತೀನಿ ನೋಡಿರಿ. ಈಗ ನೋಡಿರಿ ಕವರ್ಗೆ ಎಷ್ಟು ಬೇಕು ಅಷ್ಟು ಕಟ್ ಮಾಡಿಕೊಂಡೆ, ಅದನ್ನು ಎಲ್ಲ ಕಡೆ ಹಿಂಗೆ ಮಡಿಚ್ಕೋತೀನಿ. ಭಾಳ ಬುಕ್ ಆಗ್ತಾವಲ್ರಿ, ಹಾಗಾಗಿ ಪೇಷನ್ಸ್ ಉಳಿಯಂಗಿಲ್ಲ. ಒಂದು ಹೇಳಿದ್ನಲ್ಲ ಒಂದೂವರೆ ಡ ಎಲ್ಲ ಮಕ್ಳದ್ದು ಇವಾಗ ಹಂಗೆ ಇರ್ತದೆ, ನನ್ನ ಮಕ್ಳದ್ದು ಅಂತಲ್ಲ. ನೋಟ್ಬುಕ್ಸಿಗೂ ಹಾಕಬೇಕಲ್ಲ, ನೋಟ್ಬುಕ್ಕು ಭಾಳ ಇರ್ತಾವೆ, ಮತ್ತು ಟೆಕ್ಸ್ಟ್ ಬುಕ್ಕಿಗೆ ಹಾಕ್ಬೇಕು. ಹಾಗಾಗಿ ನಾನು ಭಾಳ ಏನು ಇದನ್ನು ಮಾಡ್ಲಿಕ್ಕೆ ಹೋಗಂಗಿಲ್ಲ, ಪಟ ಪಟ ಅಂತ ಮಾಡ್ಕೊಂಡು ಹೋಗ್ಬಿಡ್ತೀನಿ. ನಾನು ಸ್ಟೆಪಲ್ ಸ್ಟೆಪಲ್ ಹಾಕ್ಲತ್ತಿದ್ದು ನೋಡಿರಿ, ಪಿನ್ ಖಾಲಿ ಹತ್ತಿದ್ರೊಳಗೆ ಮೋಸ್ಟ್ಲಿ.
ಇಲ್ಲ ಅದು ಯಾಕಂದ್ರೆ ಇದನ್ನೆಲ್ಲ ಹಚ್ಬೇಕು, ಟೇಪೆಲ್ಲ ಹಚ್ಬೇಕಂದ್ರೆ ಅದನ್ನ ಒಂದು ಸರಿ ತೆಗಿಬೇಕು, ಒಂದು ಸರಿ ಹಿಂಗೆ ಮತ್ತೆ ಅದು ಕೈಗೆಲ್ಲ ಅಂಟ್ಕೋತದ, ಮತ್ತು ಅದಕ್ಕೆ ಇನ್ನೊಬ್ಬರು ಹೆಲ್ಪ್ ಬೇಕಾಗ್ತದೆ ಟೇಪ್ ಹಚ್ಬೇಕಾದ್ರೆ. ಸ್ಟೆಪಲ್ ಆದ್ರೆ ಏನು ಪ್ರಾಬ್ಲಮ್ ಆಗೋದಿಲ್ಲ ನೋಡ್ರಿ, ನಾವು ಪಟ ಪಟ ಅಂತ ಹಾಕಿಬಿಡ್ಬೋದು. ಅದು ಬಿಚ್ಚಂಗೂ ಇಲ್ಲ, ಜಲ್ದಿ ಏನು ಹಾಳಾಗಂಗಿಲ್ಲ, ಕಿತ್ತು ಬರೋಂಗಿಲ್ಲ. ಅದು ಸ್ವಲ್ಪ ನೀಟಾಗಿ ಚಂದ ಹಾಕಬೇಕು. ಹುಡುಗರಿಗೆಲ್ಲ ಕೈಗೆ ಹೀಗೆಲ್ಲ ಒಮ್ಮೊಮ್ಮೆ ತೆರಿತಿರ್ತಾವಲ್ಲ, ಕೆಲವೊಮ್ಮೆ ಮ್ಯಾಲೆಲ್ಲ ಎದ್ದು ಬಿಟ್ಟಿರ್ತಾವೆ, ಹಾಗೆಲ್ಲ ಹಾಕಬಾರ್ದು, ನೀಟಾಗಿ ಚಂದ ಹಾಕಬೇಕು ನೋಡಿ. ನಾ ಆಲ್ಮೋಸ್ಟ್ ಎಲ್ಲ ಸ್ಟೆಪ್ಪಲ್ಲೇ ಹಾಕಿಬಿಟ್ಟಿರ್ತೀನಿ, ಇದನ್ನು ಹಚ್ಚಂಗೇ ಇಲ್ಲ ನಾನು ಟೇಪ್. ಯಾಕಂದ್ರೆ ಮೇನ್ ರೀಸನ್ ಅದ ನೋಡ್ರಿ, ಅದನ್ನು ಯಾರಾದರೂ ಒಬ್ಬರು ಟೇಪ್ ತೆಗೆದು ಕೊಡ್ಬೇಕು, ನಾವು ಅಂಟಿಸ್ಬೇಕು, ಇನ್ನೊಬ್ರು ಬೇಕು ಅದಕ್ಕೆ ಹೆಲ್ಪಿಗೆ. ನಾ ಅದಕ್ಕೆ ಅದನ್ನ ಭಾಳ ತಲೆ ಕೆಡ್ಸ್ಕೊಳಕ್ಕೆ ಹೋಗಂಗಿಲ್ಲ, ಬಟ ಬಟ ಸ್ಟೆಪ್ಪಲ್ಲಿ ಹಾಕಿಟ್ಬಿಟ್ಟಿರ್ತೀನಿ. ಹಂಗೇನಾದ್ರು ಸರಿಯಾಗಿಲ್ಲ ಅಂದ್ರೆ ತೆಗೆದು ಇನ್ನೊಮ್ಮೆ ಹಾಕ್ತೀನಿ. ಮತ್ತು ಮಿಡಲ್ ಇವನ್ನ ಯಾವಾಗಾರ ಹಿಂಗೆ ನೋಡ್ಕೋತಿರ್ತೀವಲ್ಲ ರೀ ಬುಕ್ಸ್, ಅವಾಗ ಸರಿಯಾಗಿಲ್ಲ ಕಿತ್ತದಂದ್ರೆ ಮತ್ತೆ ಇನ್ನೊಂದು ಸರಿ ಹಾಕ್ತೀನಿ. ನಾಲ್ಕು ಈ ಕಡೆ ಮೇಲೆ ಕೆಳಗೆ ಎರಡೆರಡು ಹಾಕ್ತೀನಿ, ಓಪನ್ ಆಗ್ಲಾರ್ದಂಗೆ ಮಿಡಲ್ ಒಂದೊಂದು ಹಾಕಿಬಿಟ್ಟಿರ್ತೀನಿ. ಪಟ್ಟಂತ ಮುಗಿದು ಹೋಗ್ಬಿಡ್ತದೆ ನೋಡ್ರಿ ಕೆಲಸ. ಈಗ ನೋಡ್ರಿ ಹಿಂಗೆ ಒಮ್ಮೊಮ್ಮೆ ಹಿಡಿದು ಹಾಕಿಬಿಟ್ಟಿರ್ತೀನಿ ನಾನು, ಹುಡುಗರು ಬೈತಿರ್ತಾವೆ, ಅದಕ್ಕೆ ನೋಡಿ ಹಾಕ್ಕೋಬೇಕಾಗ್ತದೆ ಒಮ್ಮೊಮ್ಮೆ. ಈಗ ನೋಡ್ರಿ ಅದನ್ನ ತೆಗೆದೆ ಹಿಂಗೆ ಆಗ್ತದೆ. ಭಾಳ ಗಡ್ಬಿಡಿ ಮಾಡಿದ್ರೆ ಹಿಂಗೆ ಆಗ್ತವೆ. ಅವ್ನು ದೊಡ್ಡವೇನು ಹಾಕೋತಿರ್ತಾನೆ ತಾನ, ಆದರೂ ಕೆಲವೊಂದಕ್ಕೆಲ್ಲ ನಾನು ಹಾಕಿ ಕೊಟ್ಟಿರ್ತೀನಿ, ಅವನವಂತೂ ಇನ್ನೂ ಜಾಸ್ತಿ ಆಗ್ತವೆ. ಅದಕ್ಕೆ ನೋಡ್ರಿ ನೀವು ಹೆಂಗೆ ಹಾಕ್ತೀರಿ ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡ್ರಿ ಈಗ ಅದಾದಮೇಲೆ ನಾನು ಇಡ್ಲಿಗೆ ಚಟ್ನಿ ಮಾಡ್ಲಿತ್ತಿದ್ದೆ. ಚಟ್ನಿ ಮಾ ತೋರಿಸೀನಿ ಮೊದಲು ಒಂದೆರಡು ವಿಡಿಯೋದೊಳಗೆಲ್ಲ ತೋರಿಸೀನಿ. ಇವತ್ತು ಮಾಡ್ತಾ ಇದ್ನಲ್ಲ, ಒಂದು ಸ್ವಲ್ಪ ಶೇಂಗಾ ಅದನ್ನು ಹಾಕಿ ಮಾಡೋಣ ಅಂತ ಮಾಡ್ತಿದ್ದೆ. ಬರೀ ಪುಟಾಣಿ ಕೊಬ್ಬರಿ ಅದು ಹಸಿ ಕೊಬ್ಬರಿ ಹಾಕಿದಾಗ ಒಂಥರ ಟೇಸ್ಟ್ ಅನ್ನಿಸ್ತದೆ ನೋಡ್ರಿ. ಒಂದು ಸ್ವಲ್ಪ ಶೇಂಗಾ ಆ್ಯಡ್ ಮಾಡಿರಿ, ಅದೊಂಥರ ರುಚಿ ಬೇರೆ ಬರ್ತದೆ. ನಾವು ಉತ್ತರ ಕರ್ನಾಟಕದವ್ರು ಆದ್ದರಿಂದ ಶೇಂಗಾ ಎಳ್ಳು ಇವೆಲ್ಲ ನಾವು ಮಾಮೂಲಿ ದಿನ ಅಡುಗೆ ಒಳಗೆ ಬಳಸ್ತಿರ್ತೀವಿ. ಯಾವಾಗಾರ ಹಿಂಗೆ ಶೇಂಗಾ ಹಾಕಿ ಮಾಡಿರ್ತೀನಿ, ಇಲ್ಲ ಪುಟಾಣಿ ಮತ್ತು ಹಸಿ ಕೊಬ್ಬರಿ ಹಾಕಿ ಮಾಡಿರ್ತೀನಿ. ಇವಾಗ ಶೇಂಗಾ ಹಾಕ್ಲತ್ತಿದ್ನಲ್ಲ, ಅದಕ್ಕೆ ನಿಮಗೂ ತೋರಿಸೋಣ ಹೆಂಗೆ ಬರ್ತದೆ ಅಥವಾ ಹೆಂಗೆ ಆಗ್ತದೆ ಚಟ್ನಿ ಅಂತ ನಿಮಗೂ ಹೇಳೋಣ ಅಂದ್ಕೊಂಡು ಇದನ್ನು ವಿಡಿಯೋ ಮಾಡಿಕೊಂಡೆ. ಈಗ ಶೇಂಗಾ ಹುರ್ಲಿಕತ್ತಿದ್ನಲ್ಲ, ಅದು ಸ್ವಲ್ಪ ಆಗಿತ್ತು ರೀ, ಅದ್ರ ಜೊತೆಗೆ ಕರಿಬೇವು ಹಾಕ್ಕೊಂಡೆ. ಇದ್ರ ಜೊತೆಗೆ ಸ್ವಲ್ಪ ಫ್ರೈ ಮಾಡಿ ಹಾಕಿಬಿಟ್ರೆ ಹಸಿ ವಾಸನೆ ಬರೋಂಗಿಲ್ಲ. ಹಂಗೆ ಚಟ್ನಿ ಹಾಕಿದ್ರೆ ಹಸಿ ವಾಸನೆ ಅನ್ನಿಸ್ತದೆ. ಮತ್ತು ಕರಿಬೇವು ಒಳ್ಳೇದಲ್ರಿ ಹುಡುಗರು ಅಡುಗೆ ಒಳಗೆ ಅಂದ್ರೆ ಪಲ್ಯ ಚಟ್ನಿ ಹಿಂಗೆ ಹಾಗೆ ಒಗ್ಗರಣೆ ಹಾಕ್ದೆ ತಿನ್ನಂಗಿಲ್ಲ. ಈ ಥರ ಚಟ್ನಿ ಒಳಗೆ ಹಾಕಿಬಿಟ್ರೆ ಇದು ಆಗ್ಬಿಡ್ತದೆ, ಗ್ರೈಂಡ್ ಆಗಿಬಿಡ್ತದಲ್ಲ, ನೈಸ್ ಆಗಿಬಿಡ್ತದೆ, ತಿಂದ್ಬಿಡ್ತಾರೆ ಅಂಥೇಳಿ ಹಿಂಗೆ ಚಟ್ನಿಗೆ ಯಾವಾಗಾರ ಹಾಕಿರ್ತೀನಿ ನೋಡಿರಿ.
ಶೇಂಗಾ ಹಾಕಿದ ಮೇಲೆ ಸ್ವಲ್ಪ ಸಾವಕಾಶ ಹುರಿಬೇಕಾಗ್ತದೆ, ಟೈಮ್ ತೊಗೋತದ. ಸಾವಕಾಶ ಹುರಿದ್ರೆ ನೋಡ್ರಿ ಶೇಂಗಾ ರುಚಿ ಬರೋದು. ಜೋರು ಇಟ್ಕೊಳ್ಳಿ ಸಿಪ್ಪೆಲ್ಲ ಕಪ್ಪಾಗ್ತದೆ ಮತ್ತು ರುಚಿನೂ ಬರೋಂಗಿಲ್ಲ. ಈಗ ನೋಡ್ರಿ ನಾ ಹಸಿ ಕೊಬ್ಬರಿನ ಹಿಂಗೆ ತೆಗೆದು ಹಾಕ್ಕೊಂಡಿನಿ ಹೋಳು ಹೋಳು, ಯಾಕಂದ್ರೆ ಅದನ್ನು ಹೆರ್ದಿಲ್ಲ, ಇಲ್ಲ ಇಳ್ಗಿಯಿಂದ ನಾನು ಇದ್ರ ತುರಿದಿರ್ತಿದ್ದೆ, ಅದನ್ನು ಮಾಡಿಲ್ಲ ಇವತ್ತು. ಅದನ್ನು ಹೋಳು ಹೋಳು ಕಟ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಮೊದಲು ಒಂದು ಗ್ರೈಂಡ್ ಮಾಡ್ಕೊಂಡೆ, ಜಸ್ಟ್ ಒಂದು ಅಷ್ಟೇ. ಯಾಕಂದ್ರೆ ಎಲ್ಲ ಒಂದೇ ಸರಿ ಮಾಡ್ಲಿಕ್ಕೆ ಹೋದ್ರೆ ಒಮ್ಮೊಮ್ಮೆ ಅದು ಹೋಳು ಹೋಳು ಉಳ್ಕೋತದಲ್ಲ, ಅದಕ್ಕೆ ಮೊದಲು ಒಂದು ಸ್ವಲ್ಪ ಮಾಡಿಕೊಂಡೆ. ಅದಾದಮೇಲೆ ತಾಳ್ಸಿದ್ದ ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಹಾಕಿದೆ, ಪುಟಾಣಿ ಹಾಕಿದೆ. ಹುರ್ಗಡ್ಲಿ ಅಂತಿರಲ್ಲ ಅದು ನೋಡಿರಿ ಪುಟಾಣಿ ಅಂದ್ರೆ. ಮತ್ತು ನಾವು ಪುಟಾಣಿ ಅಂತೀವಿ, ಒಂದೊಂದು ಕಡೆ ಹುರ್ಗಡ್ಲಿ ಅಂತಿರ್ತಾರೆ. ಸ್ವಲ್ಪ ಹುಣ್ಸೆಹಣ್ಣು ರಸ ಹಾಕಿದೆ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡಿದೆ ನೋಡಿರಿ. ಹುಳಿ ಹಾಕಿರ್ತೀವಲ್ಲ, ಹಾಗಾಗಿ ಸಕ್ಕರೆ ಹಾಕ್ತೀವಿ ನಾವು. ಶುಂಠಿ ಹಾಕ್ಕೊಂಡೆ, ನೀವು ಬೇಕಾದ್ರೆ ಬೆಳ್ಳುಳ್ಳಿ ಹಾಕ್ಕೋರಿ. ಕೊತ್ತಂಬರಿ ಇರಲಿಲ್ಲ ನೋಡಿರಿ, ಹಾಗಾಗಿ ಕೊತ್ತಂಬರಿ ಸ್ವಲ್ಪ ಇತ್ತು, ಅದನ್ನು ಹಾಕಿದೆ. ಎಷ್ಟು ಕಾಸ್ಟ್ಲಿ ಆಗಿಬಿಟ್ಟದ್ರಿ. ಆಮೇಲೆ ಅದು ಮಳೆಗೂ ಸಿಕ್ಕಿರ್ತದಲ್ಲ, ಈಗ ತೊಗೊಂಬಂದ್ರೆ ಚಲೋ ಇರಂಗಿಲ್ಲ, ಹಾಗಾಗಿ ಪ್ರಾಬ್ಲಮ್ ಆಗಿದೆ ಕೊತ್ತಂಬರಿದು. ಮಿಕ್ಸಿ ಮಾಡ್ಕೊಂಬಂದು ನೋಡಿರಿ, ಬಂದಮೇಲೆ ಅದಕ್ಕೊಂದು ಒಗ್ಗರಣೆ ಮಾಡಿದ್ದೆ. ಮಾಮೂಲಿ ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ ಹಾಕಿದ್ದೆ, ಕರಿಬೇವು ಹಾಕಿದ್ದೆ. ಅದಾದಮೇಲೆ ರೆಡಿ ಆಯ್ತು ನೋಡಿರಿ ಇಡ್ಲಿ ಚಟ್ನಿ ಸಾಂಬಾರು ರೆಡಿ ಆಯ್ತು. ಬೆಳಿಗ್ಗೆ ಅಲ್ರಿ ಭಾಳ ಗಡಿಬಿಡಿ ಇರ್ತದೆ, ಹಾಗಾಗಿ ವಿಡಿಯೋ ಪಟ ಪಟ ಅಂತ ಮಾಡ್ಕೋಬೇಕಾಗ್ತದೆ, ಎಲ್ಲರಿಗೂ ಹಸಿವು ಆಗ್ಬಿಟ್ಟಿರ್ತದೆ. ಸೊ ಹಾಗಾಗಿ ರೆಡಿ ಮಾಡಿ ಕೊಟ್ಟೆ. ಎಲ್ರದ್ದು ಟಿಫಿನ್ ನಡಿಲಿಕತ್ತದ. ಇಲ್ಲೇ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೀನಿ. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗ್ತೀನಂತ. ಭಾಳ ಜನ ಹಂಗೆ ನೋಡ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬಾಯ್.